ಯವ್ವ, ಇದೇನು ತೂ 8 ಗಂಟೆ ಆಗೈತಿ ಬೆಳಿಗ್ಗೆ, ಎದ್ದೇ ಇಲ್ಲಲ್ಲ ಇವ ಮನೆವ ಏನುವೆ? ಏ ಪುರೋಹಿಣಿ, ಪುರೋಹಿಣಿ!
ಇದ್ಯಾಕ ಸುಂದ್ರ, ನಮ್ಮ ನಮ್ಮಪ್ಪ ಬಂದಂಗಿಂದ ನೋಡಕತ್ತಾನೆ, ಏನೋಳೆ ಮರ್ಯಾದೆನೇ ಕೊಡಕ್ಕಿಲ್ಲ, ಅನ್ರೆಸ್ಪೆಕ್ಟ್, ರೆಸ್ಪೆಕ್ಟೇ ಇಲ್ಲ.
ಓಹೋ, ನೀನ್ ಯಾವಾಗಲೂ ಇಂಗ್ಲೀಷ್ ಮಾತಾಡೋದು ಕತ್ಕೊಂಡ್ಬಿಟ್ಟೆ ಪುರೋಹಿಣಿ. ಹಾ ಹಾ, ನಂಗ ಇದ್ರ ತುಂಬ ಕೊಡು ಮಟ್ಟಕ್ಕೆ ಆಗ್ಬಿಟ್ಟಿಯಾ ನೋಡು. ನಾನು ಗುಡಿಗ ಪೂಜೆ ಮಾಡಿ ರಾಮನ್ ಇದಕ್ಕ ಫೋಟೋಗ ನಾನು ಹೋಗ್ತೀನಿ ತಾನೆ. ನಿಮ್ಮಪ್ಪ ನಿಮ್ಮವ್ವ 8:30 ಆದ್ರೂ ಮಲ್ಕೊಂಡಾರ. ನಾನು ಯಾವಾಗ ಕತ್ತೆ ಹಾಲು ಮಾರಕ್ ಹೋಗೋದು? ನೀನು ನೋಟಗಾನ ತಿಂತಿ, ಬೇರೆ ಏನಾದ್ರು ತಿಂತಿ. ಇವಾಗ ಎದ್ದೇಳ್ತು ನಿಮ್ಮಪ್ಪ ನಿಮ್ಮವನ.
ಏನೋ ನಮ್ಮಪ್ಪ ನಮ್ಮವ್ವ ಈಟೋದಾದ್ರೆ ಮಲ್ಕೊಂಡಾರ? ಇರು, ಒದ್ದೆ ಎದ್ದೇಳಿಸ್ತೀನಿ. ಯಪ್ಪ, ಅವ ಎದಳ್ಮೇಕ.
ಹ್ಞೂ, ಎದ್ದೇಳ್ತಾರೆ ಎದ್ದೇಳ್ತಾರೆ, ಕಾಯ್ಕೊಂಡ್ ಕುಂದ್ರು. ನಾನು ಅಷ್ಟೊತ್ತಿಂದ ಹೇಳ್ಸಕತ್ತಾನೆ, ಹೊಲದಂಗೆ ಮಲ್ಕೊಂಡಾರ. ಅದೇನಾಗೈತೆ ನೋಡ, ಬದುಕಾರ ಸತ್ತಾರ.
ಯವ್ವೋ, ನಮ್ಮಪ್ಪ ನಮ್ಮವ್ವ ಮನೆಗೆ ಬಂದಿದ್ರೆ ನನ್ನ ಗಂಡ ಸತ್ತವ್ರ ಬದುಕವ್ರ ಅಂತ ಕೇಳಕತ್ತಾನೆ. ನಮ್ಮಪ್ಪ ನಮ್ಮವ್ವ ಬದುಕಿರೋದಿಷ್ಟಿಲ್ಲೋ ಸುಂದ್ರ ನಿಂಗೆ. ಅಯ್ಯೋ, ನಮ್ಮಪ್ಪ ನಮ್ಮವ್ವ ಸತ್ತಾಗವ್ರೇನೋ ನೋಡೋ ನೀನೇ ಒಂಚೂರು, ನಂಗೆ ಭಯ ಐತೈತಿ ಸುಂದ್ರ.
ಇದೇನಪ್ಪ, ನನ್ನ ಹೆಂಡ್ರು ನನ್ಗಿಂತ ಓವರ್ ಆಕ್ಟಿಂಗ್ ಮಾಡ್ತಾಳ ವಾ. ಏಯ್, ಮುಚ್ಕೊಂಡು ಎದ್ದೇಳ್ಸು, ನಾ ಸತ್ತಾರ ಬದುಕೋರ ಎದ್ದೇಳ್ಸು ಅಂತಂದಿದ್ದು ನಿನ್ನ ನಾಟಕ ಮಾಡಂತಲ್ಲ. ಏ ಪುರಾಣಿ, ನಿನ್ಗೆ ಹೇಳಕತ್ತಿರೋದು, ಹೋಗಿ ನಿಮ್ಮ ಅಪ್ಪ ನಿಮ್ಮ ಎದ್ದೇಳ್ಸು ಅಂತ ಹೇಳಿ ರೊಕ್ಕ ತೆಗೆದಾಕೋತಾಗ. ಅದೇನಾಗೈತೆ ಹೋಗಿ ನೋಡು, ಸತ್ತಾರ ಬದುಕೋರ.
ಅಯ್ಯೋ ರೀ, ಆಗ್ಲೆಲ್ಲ ಹಂಗೆ ಅನ್ಬೇಡ, ಇರ್ರಿ ನೋಡ್ತೀನಿ. ಅಯ್ಯೋ, ನಮ್ಮಪ್ಪ ನಮ್ಮವನ್ ಸಾಯಿಸ್ಬಿಟ್ಟು ಯಾವ ನರ್ಕೋದಿ ನೀನು, ಸುಮ್ನಿರು.
ಯವ್ವ, ನಮ್ಮ ಅವ್ವ ತಾಯಿ, ಸರ್ಸತ್ತಾಗ ಮೊದ್ಲು ಬೆಡ್ಶೀಟ್ ಸರ್ಸು. ನಾನು ಕೈ ಮುಗ್ದು ಹಂಗ ಹೋಗ್ತೀನಿ ಗುಡಿಗ. ಏಯ್, ನಮ್ಮ ಮನ್ಯಾಗ ರಾಮನ್ ಫೋಟೋ ಐತಿ, ಕೈ ಮುಗಿದು ಹೋಗ್ಬೇಕು, ನಿಂಗೂ ಗೊತ್ತೈತಿ. ನಾಟಕ ಮಾಡ್ತೀಯಲ್ಲ ಪುರಾಣಿ ನೀನ್ ನಿಮ್ಮಪ್ಪ ನಿಮ್ಮ ಜೊತೆ ಸೇರ್ಕೊಂಡು.
ಯವ್ವ ಯವ್ವ, ನನ್ನನ್ನೇ ನಾಟಕದವ್ರು ಅಂದ್ಬಿಟ್ಟ ನೀನು, ನನ್ನನ್ನೇ ನಾಟಕದವಳು ಅಂತಿ. ಅಯ್ಯೋ ಅಯ್ಯೋ ಅಯ್ಯೋ, ಇಷ್ಟು ದಿನ ಎಂಟಿ ಪುರೋಹಿಣಿ ಅಂತಿದೆ, ನಿನ್ ಬಲ್ಮ್ಯಾಗ ನನ್ಗೆ ಅದೃಷ್ಟ ಸಿಕ್ತು ಅಂತಿದೆ. ಇವತ್ತು ನೋಡ್ದೆ ನಾಟಕದೊಳ ಆಗ್ಬಿಟ್ಟೆ ಅಲ್ಲ ನಾನು. ತಕ, ನೀನು ಹಿಂಗೆ ಬೈಯೋದು, ಬೈಯಿ ಬೈಯಿ ಆಯ್ತು, ಎಲ್ಲಾರು ಹೋಗಿ ಸತ್ತೋಗ್ಬಿಡ್ತೀನಿ, ಅವಾಗ್ಲಾರು ನಿಮ್ದೇ ಇರ್ತೀಯ ನೋಡ್ತೀನಿ.
ಪುರಾಣಿ, ಇಂಥವೆಲ್ಲ ಮಾತಾಡಿ ಅಂದ್ರೆ ನೋಡು, ತಗದ್ ಕಪ್ಪಲ್ಗ ಬಿಟ್ಬಿಡ್ತೀನಿ. ಸುಮ್ಮನೆ ಹೋಗ್ಬಿಟ್ಟು ನಿಮ್ಮ ಅಪ್ಪ ನಿಮ್ಮ ಎದ್ದೇಳ್ಸು ಅಂತ ಹೇಳಿದ್ದು, ನಾನು ಕೈ ಮುಗಿದು ಹೋಗ್ಬೇಕು.
ಅಷ್ಟೊತ್ತಿಂದ ಪೂಜೆ ಮಾಡ್ಬೇಕು ಪೂಜೆ ಮಾಡ್ಬೇಕು ಅಂತೀಯಲ್ಲ, ನಿಮ್ಮ ಫೋಟೋ ಎಲ್ಲಿ ಇಟ್ಟಾಳ? ತಗೊಂಡು ಹೋಗಲ್ಲ, ಅದೇನೋ ಗಾಜು ಹೊಡ್ದೋಗಿತ್ತಂತ ಬಡ್ಸ್ಕೊಂಬರಕ್ಕ, ನನಗೆ ಬೈತಿಯಲ್ಲ ನೀನು.
ಅಲ್ಲಲ್ಲಲ್ಲೇ, ನನ್ನೆಂಟ್ರಿಗೂ ಕಪ್ಪು ಮಾಡ್ಕೊಳಕ್ ಬರುತ್ತೆ. ಹಾ ಹಾ, ಬಂತು ಬಂತು, ನಗು ಬಂತು ಬಂತು ಬಂತು, ನಕ್ಕದ್ಲು ನಕ್ಕದ್ಲು. ಓ ಏ ಪುರಾಣಿ ಪುರಾಣಿ, ತುಟಿ ಕುಡಿತೈತೆ ಕುಡಿತೈತೆ ಕುಡಿತೈತೆ, ಬಂತು ಬಂತು ತುಟಿ. ಅಬ್ಬ ಅಬ್ಬ ಅಬ್ಬ, ಸ್ವಲ್ಪ ಸ್ಮೈಲ್ ಮಾಡಿದ್ಲು ಮಾಡಿದ್ಲು ಮಾಡಿದ್ಲು, ಇನ್ನೊಂದು ಸ್ವಲ್ಪ ಮಾಡು ಮಾಡು, ಬಂತು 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 ಬಂತು, ನಗು ನಗು ನಗು, ಅಯ್ಯೋ ಅಯ್ಯೋ, ಪುರಾಣಿ ಪುರಾಣಿ, ಹ್ಞೂ ಹ್ಞೂ, ಬಂತು ಬಂತು. ಓ ಹೋ, ನನ್ನ ನೆಂಟ್ರು ನಗುನ ತಡ್ಕಂತ ತಡ್ಕಂತಲ್ಲ, ಬಂತು ಬಂತು, ತುಟಿ ಅಂಚಲೈತೆ, ಬಂತು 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 ಬಂತು, ಪುರಾಣಿ ನಕ್ಕದ್ಲು ನಕ್ಕದ್ಲು.
ಹೆಂಗ್ ನಗಿಸ್ತೀನಿ ನೋಡ ನೀನು, ಬಲೆ ಕಳ್ಳ ಇದೆ. ಹಿಂಗ್ ಅನ್ಬಿಟ್ರೆ ನಕ್ಕೊಡ್ತಾರೆ ಅಂತ ಗೊತ್ತು. ಬಂತು ಬಂತು, ತುಟಿ ಸೈಡಲ್ಲಿ ನಗ್ತಾಳೆ ನಗ್ತಾಳೆ ಅಂತ ಹೇಳಿ ನಗು ಬರುತ್ತೆ ಅಂತ ಹೇಳಿ ನಗಸ್ಬಿಟ್ಟೆ ಅಲ್ಲ ನೀನು.
ನೆಂಟ್ರು ಯಾವಾಗ್ಲೂ ಹಿಂಗೆ ನಕ್ಕಂತ ಇರ್ಬೇಕು. ನನ್ನ ರಾಣಿ, ನನ್ನ ರಾಣಿ ನೀನು.
ಫಸ್ಟು ನಮ್ಮಪ್ಪ ನಮ್ಮಂಗೆ ಏನೈತೆ ನೋಡ್ತೀನಿ ಇರು, ಆಮೇಲೆ ರಾಜಾರಾಣಿ ಸತ್ತೋಗ್ಬಿಟ್ಟಾರ ಮ್ಯಾಗ, ಫಸ್ಟ್ ಅವ್ರು ನೋಡ್ತೀನಿ ಇರು.
ಇದೇನಪ್ಪ ಇದು, ನನ್ನ ನೆಂಟ್ರು ರಾಜಾರಾಣಿ ಸತ್ತೋಗ್ಬಿಟ್ಟವ್ರ ಅಂತಳ. ಏಯ್, ಫಸ್ಟ್ ಹೋಗಿ ನಿಮ್ಮ ಅವ್ನು ನೋಡೋಗು. ರೋಹಿಣಿ, ನಕ್ಕಂತ ಇದೀವಿ, ಜಗಳ ತೆಗಿಬಿಡು, ಹೋಗೋದೇನಾಯ್ತು ನೋಡೋ ನಿಮ್ಮ ಅಪ್ಪ ನಿಮ್ಮಂಗ.
ಸರಿ ಸರಿ, ನೋಡ್ತೀನಿ ಇರು ನೋಡ್ತೀನಿ ಇರು, ಬೆಡ್ಶೀಟ್ ಹತ್ರ ಸರಿಸ್ತೀನಿ.
ಅಲ್ಲ ಕಣೆ ಪುರಾಣಿ, ನೀನ್ ಯಾವ ಜನ್ಮದಾಗಾರು ಮಾಟ ಮಂತ್ರ ಮಾಡೋಳಾಗಿದೆ ಹೆಂಗ? ಬೆಡ್ಶೀಟ್ ಹಿಂಗ್ ತಳ್ಳಿದ ತಕ್ಷಣ ಉಳ್ಕೊಂಡು ಉಳ್ಕೊಂಡು ಹಂಗ ಹೋಗ್ಬಿಡ್ತಲ್ಲ.
ಹಾ, ಮಾಡೋಳಾಗಿದೆ ಮಾಡೋಳಾಗಿದೆ. ನಿನ್ನೆ ಹಿಡ್ಕೊಂಡು ಕಟಕ್ತೀನಿ ಬಾ, ಕಟಕ್ತೀನಿ ಬಾ, ಗುಮ್ಮನ ಹತ್ರ ಕರ್ಕೊಂಡಿದ್ದೀನಿ ಗುಮ್ಮನ ಹತ್ರ.
ಬೇಡ ಪುರೋಹಿಣಿ, ನನ್ನ ಯಾಕೆ ಕರ್ಕೊಂಡೈತಿ? ನಿಮ್ಮ ಅಪ್ಪ ನಿಮ್ಮ ಕರ್ಕೊಂಡು ಹೋಗು, ಭಾಳ ಬೇಸ್ ಚಂದ ಇರುತ್ತೆ. ನಿಮ್ಮ ಅಪ್ಪ ನಿಮ್ಮ ಆದ್ರ ವಯಸ್ಸಾಗಿರೋರಲ್ಲ, ಅವ್ರಾದ್ರ ಗುಮ್ಮನ ಹತ್ರ ಚೆನ್ನಾಗಿ ಆಟ ಆಡ್ತಾರೆ, ಕರ್ಕೊಂಡು ಹೋಗಿ ಬರೋಗು.
ಏ ಓ ಹೋಗು ಸುಂದ್ರ, ನೀನಂತೂ ಬಲೆ ಮಾತಾಡೋದು ಕಲ್ತ್ಬಿಟ್ಟಿಯ. ಹೆಂಗ್ ಹೇಳ್ತೀನಿ ನೋಡೋಣ. ಓ ಹೋಗಾತು.
ಹೋಗಾತು. ಫಸ್ಟ್ ನಿಮ್ಮ ಅವ್ವ ನಿಮ್ಮ ಅಪ್ಪಂಗೆ ಏನಾಗೈತಿ ಎದ್ದೇಳ್ಸು. ಅವ್ರು ಅಷ್ಟೊತ್ತಿಂದ ಒಳ್ಳೆ ಇದ್ದಂಗೆ ಬಿದ್ದಂಗೆ ಬಿದ್ದಾರ. ನಂಗೂ ಇದಕ್ಕೆ ಹೋಗ್ಬೇಕು ಕತ್ತೆ ಅಲ್ಲಿ ಮಾರಕ, ಬೇಗ ಬೇಗ ಎದ್ದೇಳ್ಸು.
ಯಪ್ಪಾಯ್ ಯವ್ವಾಯ್, ಎದಳ ಮ್ಯಾಕ. ಅಯ್ಯ, ಎಷ್ಟೊತ್ತಿಂದ ಕೂಗ್ತಿರೋದು? ಒಳ್ಳೆ ಚಿಕ್ಕ ಮಕ್ಳಾರ್ದಂಗೆ ಆಡ್ತಿರಲ್ಲ, ಎದೇಳ್ರಿ ಮ್ಯಾಕ. ಇಲ್ಲ ನೋಡು, ನಿಮ್ಮ ಮ್ಯಾಗೆ ಮಲ್ಕೊಂಡ್ಬಿಡ್ತೀನಿ. ಅಪ್ಪ ಯವ್ವ, ಎದೇಳ್ರವ, ನೆನ್ನೆ ತಾನೇ ಬಂದಿರ, ಆಗ್ಲೇ ಹಿಂಗ್ ಬಿತ್ಕೊಂಡಿರ, ಎದೇಳ್ರವ, ಏನಾಯ್ತವ? ಅಯ್ಯೋ ಯವ್ವ ಯವ್ವ.
ಏ ಪುರೋಹಿಣಿ ಪುರೋಹಿಣಿ, ನಿಮ್ಮ ಅಪ್ಪ ನಿಮ್ಮ ನಡುಕ್ತಾವ್ರೆ, ಫಸ್ಟ್ ಚೆಕ್ ಮಾಡಿ, ಜ್ವರದಿರ ಬಂದವ.
ಹೌದಾ, ಇರು ನೋಡ್ತೀನಿ. ಯಪ್ಪ ಯಪ್ಪ ಯಪ್ಪ, ಕೃಷ್ಣಪುರ ಕೃಷ್ಣಪುರ, ಅಯ್ಯೋ ಯಾವ್ದೋ ದನ ಬಂದು ಮಲ್ಕೊಂಡ್ಬಿಟ್ಟೈತೆ. ಎದೇಳಿ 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 ಮೇಕೆ, ಅಯ್ಯಯ್ಯೋ.
ಅಯ್ಯೋ ಅಯ್ಯ, ನೀನೇನೆ ಪುರೋಹಿಣಿ ಜ್ವರ ಬಂದವ ನೋಡಂದ್ರೆ ನಿಮ್ಮ ಅವನ ಮೇಲೆ ಕುಂತ್ಬಿಟ್ಟು ಇಳಿಯ ಕೇಳಕ.
ಊರಿ ಊರಿ ಮೈ ಸುಡ್ತಾವೆ ಸುಡ್ತಾವೆ, ನಮ್ಮ ಅಪ್ಪ ನಮ್ಮಂಗ ಜ್ವರ ಬಂದವು ಜ್ವರ ಬಂದವು, ನಮ್ಮ ಅಪ್ಪನ ಮೇಲೆ ನೋಡ್ತೀನಿ ಇರು.
ಯವ್ವ, ಇದು ಯಮ ರಾಕ್ಷಸಿ ಮಲ್ಕೊಂಬಿಟ್ರೆ ನಾ ಸತ್ತೆ ಹೋಗ್ಬಿಡ್ತೀನಿ, ಅಕ್ಕ ಜರಿ ಕಳತ ಒಳದು.
ಲೋ ಸುಂದ್ರ ಸುಂದ್ರ, ನಮ್ಮಪ್ಪ ಯಾಕೋ ಅತ್ತಾಗೆದ್ಬಿಟ್ಟ, ನಮ್ಮ ಅವ್ವ ಜ್ವರ ಬಂದೈತಿ, ನಮ್ಮ ಅಪ್ಪಂಗೂ ಜ್ವರ ಬಂದಿರ್ಬೇಕು, ನೋಡ್ತೀನಿ ಇರು.
ಮಗ್ಲೇ ಮಗ್ಲೇ ಬೇಡವ, ನನ್ ಜ್ವರ ಬಂದಿರು ನಾ ವಾಸಿ ಮಾಡ್ಕೊಂತೀನಿ, ನೀನ್ ಅಲ್ಲೇ ಕುಂತ್ಕೊಂಬಿಡವ, ಹತ್ರ ಬಂದು ನೋಡ್ಬಿಡ. ಏ ಪುರೋಹಿಣಿ, ನೀನ್ ಹುಡುಗಿ ಎಲ್ಲ ಹುಡುಗರು ನೋಡ್ಬಾರ್ದಂಗ ಅಪ್ಪ ಆಗಿದ್ರು ನಾನು ನೋಡ್ತೀನಿ ಇರು.
ನೀನೇ ಒಳ್ಳೇನು ಸುಂದ್ರ, ನೋಡು, ನಾನು ನಮ್ಮವಂಗ ನೋಡ್ತಾನೆ, ನೀನು ನಿಮ್ಮ ಅಪ್ಪ ನಮ್ಮ ಅಪ್ಪಂಗೆ ನೋಡ್ತಿದ್ದಿ. ನಿನ್ನ ತಳಿಯನ್ ಪಡೆಯಕ್ಕೆ ನಮ್ಮಪ್ಪ ಪುಣ್ಯ ಮಾಡಿದ ಪುಣ್ಯ ಮಾಡಿದ.
ಯಪ್ಪ ಯಪ್ಪ ಯಪ್ಪ, ಈ ಮುದಿನ ಕಾಲ್ ಮೇಲೆ ಏನಪ್ಪ ಹಿಂಗ್ ಬಂದ್ ಕುಂತಿ? ಎದ್ದೇಳಪ್ಪ, ನಿನ್ ಕಾಲೆಲ್ಲ ಭಾರ ಐತೈತಿ, ಎದ್ದೇಳಪ್ಪ, ನಂಗೆ ಜ್ವರ ಬಂದವ, ನಂಗೆ ಜ್ವರ ಬಂದವ, ಎದ್ದೇಳಪ್ಪ ಒಂಚೂರು.
ಹ್ಞೂ, ಆವಾಗಲೇ ಎದೇಳ್ಬೇಕಿತ್ತು ತಾನೇ ನೀವಿಬ್ರುವೆ. ಅದಕ್ಕೆ ನಿಮ್ಗೆ ಜ್ವರ ಬಂದೈತೇನೋ ನೋಡಮ್ಮ ಅಂತೇಳಿ ನಾವಿಬ್ರು ಬಂದು. ಹ್ಞೂ ಸುಂದ್ರ, ಮಾತ್ರೆ ಎಲ್ಲಿಟ್ಟಿ ನೀನು? ಲೇ ಲೇ ಪುರೋಹಿಣಿನ ಸತ್ತೋಗ್ಬಿಡ್ತೀನಿ, ಎದೇಳೆ ಮೇಕ ಎದೇಳೆ ಮೇಕ, ಜ್ವರ ಬಂದವೆ ಕಡೆ ಇನ್ನ ಸಹಿಸ್ಬೇಡ, ಎದೇಳೆ. ಯವ ಯವ, ಜ್ವರ ಬಂದವ್ರಿಗೆ ಹಿಂಗೆ ಯವ ನೋಡೋದು, ನೋಡ್ಬೇಕು ಸುಮ್ಮನಿರು. ಸುಂದ್ರ, ಎಲ್ಲಿಟ್ಟಿ ಮಾತ್ರೆ? ನೀನೇನಾ ನಮ್ಮ ಅಪ್ಪನ ಮೇಲೆ ಹಂಗೆ ಕುಂತ್ಕೊಂಡ್ಬಿಟ್ಟಿ ಸುಂದ್ರ?
ಎದ್ದೇಳ ಸುಂದ್ರ, ಲೋ ಎದ್ದೇಳ, ಸತ್ಕಿತೋಗ್ಬಿಟ್ಟಾರ, ಎದ್ದೇಳ.
ಯಪ್ಪ ಯಪ್ಪ, ನೀ ಸತ್ರುವೆ ನನ್ನ ಸುಂದ್ರನ್ ಕತೆ ಕುಡ್ದು ಬಿಡು, ಬದುಕಬೋದಂತೆ. ನಮ್ಮ ಸುಂದ್ರ ಅಂತಿದ್ದ, ಅದು ದೇವಲೋಕದಿಂದ ಬಂದಿರೋ ಕತೆ ಅಂತೇಳಿ. ನೀ ಬದುಕಂತೀಯಪ್ಪ ಬದುಕಂತಿ?
ಏ ಪುರೋಹಿಣಿ, ಎಲ್ಲಾರ್ಗು ಹೇಳ್ಬೇಡ ಅಂತ ಹೇಳಿದಿಲ್ಲ ನಿಂಗೆ, ಹೇಳಕೋಯ್ತಿ. ನಡಿ ನಡಿ, ಅಲ್ಲಿ ಬ್ಯಾಗಾಗ ಮಾತ್ರೆ ನಿಮ್ಮ ಅಪ್ಪ ನಿಮ್ಮಂಗು ತಂದ್ಕೊಡೋಗ್ ಹೋಗಿ.
ಸುಂದ್ರ ಸುಂದ್ರ, ಈ ಬ್ಯಾಗಾಗ?
ಹ್ಞೂ ಪುರೋಹಿಣಿ, ಅದ್ರಾಗ ಅವ ನೀನ್ ಕೊಡು, ನನ್ನ ಕತೆ ಅಲ್ಲಿ ಮಾರ್ ಬರ್ತೀನಿ ಸರಿಯೇನಾ? ನನ್ನ ಕತೆ ಅಲ್ಲಿ ಮಾರಕ್ ಟೈಮ್ ಆಯ್ತು, ನಾನು ಹಂಗ ರಾಮನ್ ಗುಡಿಗೆ ಹೋಗಿ ಕೈ ಮುಗ್ದು ಹೋಗ್ತೀನಿ ಸರಿಯೇನಾ?
ಹ್ಞೂ, ಆಂಜನೇಯನ ಗುಡಿಗೆ ಹೋಗು, ಆಂಜನೇಯನ ಗುಡಿಗ. ಹ್ಞೂ, ಚಂದಿರ್ತ ಹೋಗು.
ಹ್ಞೂ ಪುರೋಹಿಣಿ ಆಯ್ತು, ಹ್ಞೂ ಹೋಗ್ಬರ್ತೀನಿ ಹೋಗ್ಬರ್ತೀನಿ.
ಬಾಯ್ ಸುಂದ್ರ, ಬಾಯ್.
ಬಾಯ್ ಬಾಯ್ ಪುರೋಹಿಣಿ, ಹಿಂಗಾಗಿ ಹಿಂಗೆ ಬಂದ್ಬಿಡ್ತೀನಿ ಆಯ್ತಾ? ಕತ್ತೆ ಅಲ್ಲಿ ಮಾರಿ ಮಧ್ಯಾಹ್ನಕ್ಕೆ ಆಗ್ಬಿಟ್ರ ರೊಕ್ಕ ಜಿಗ್ಗಿ ತಗೊಂಬಂದ್ ಕೊಡ್ತೀನಿ ಬಿಡಿಕೋವಂತೆ ಆಯ್ತಾ?
ಹ್ಞೂ ಸರಿ ಆಯ್ತು ಸುಂದ್ರ, ತಗೊಂಬಂದು ಕೊಡು ಆಯ್ತಾ? ಹ್ಞೂ, ಬಾಯ್ ಬಾಯ್.
ಬಾಯ್. ಅಯ್ಯೋ ಮೇಡಮ್ ಅವರೇ, ಮೇಡಮ್ ಅವರೇ, ನನ್ನ ನಡ ಬಿದ್ದೋಗೈತಿ ಎತ್ತಿ ಮೇಡಮ್ ಅವರೇ, ನಾನು ನಿಜ ಸದೋಗ್ಬಿಡ್ತೀನಿ ಮೇಡಮ್ ಅವರೇ, ಇವ್ರ ಎದುರಿಗೆ ಇದ್ಬಿಟ್ರಾ? ಮೇಡಮ್ ಅವರೇ, ಈ ಹುಚ್ಕೊಳ್ ಸವಸು ಜೊತೆ ಇದ್ರೆ ನಾವು ನಿಜವಾಗ್ಲೂ ಬದುಕ್ತೀವಾ?
ನಂಗೂ ಅದೇ ಡೌಟ್ ಬರ್ತೈತಿ ಕೃಷ್ಣಪುರ, ಏನು ಮಾಡೋದು? ಅವ್ರು ನೋಡ್ಕೋವರೆಗೂ ಇಲ್ಲೇ ಇರ್ಬೇಕು, ಏನು ಮಾತಾಡ್ಬಿಡು, ಸುಮ್ಮನೆ ಇದ್ಬಿಡಿ. ನಂಗೆ ಬೇರೆ ಮೈ ಸುಡ್ತಾವ, ಇವಳು ಬೇರೆ ಬಂದು ಮೇಲೆ ಕುತ್ಕೊಂಡ್ಬಿಟ್ಟವಳೆ. ಅಯ್ಯಯ್ಯೋ, ಸುಂದ್ರ ಇಲ್ಲೇ ಐತೆ ಅಂತ ಟ್ಯಾಬ್ಲೆಟ್ ಸಿಗ್ತಾನೆ ಇಲ್ಲಲ್ಲ, ಎಲ್ಲೋಯ್ತು? ಇಲ್ಲೇ ಸಿಕ್ಬಿಡ್ತು ಮಾತ್ರೆ. ಯವ್ವ ಯಪ್ಪ, ನೀವಿಬ್ರು ಆಮೇಲೆ ಲವ್ ಮಾಡೋರು ತಿರಿ ಕರಿ ಇತ್ತಾಗ.
ಅಲ್ಲ ಕಣಮ್ಮ ಪುರೋಹಿಣಿ, ಯಾರು ಇಂಥ ವಯಸ್ಸಾಗ ಲವ್ ಮಾಡ್ತಾರೆ? ನೀನೇನ್ ನೋಡಿ, ಹೇಯ್ ಲವ್ ಮಾಡ್ತೀರಿ ಅಂತ ಹೇಳ್ತಿ ಮಗ. ನೀನು ಆದ್ಲೇರು ಭಾಳ ಚಂಗ್ಲಾಬಿಟ್ಟಿದ್ದಿ ತಕ ನಮ್ಮ ಅಳಿಯದ್ರ ಜೊತೆ ಸೇರ್ಕೊಂಡು.
ಅಪ್ಪಾಯ್, ನೀನು ಅವನ ಕೈ ಹಿಡ್ಕೊಂಡು ಏನ್ ನೋಡ್ತಿದ್ದಿಲ್ಲೇನಾ? ನಂಗೆ ಗೊತ್ತೈತಿರು, ನಮ್ಮ ಅವನ ಲವ್ ಮಾಡ್ತಿದ್ದೀನಿ ನೀನು ಅಲ್ಲ? ಲವ್ ಲವ್ ಪುರೋಹಿಣಿ ಬೇಸ್ ಹೇಳಕತ್ತಾನೆ, ಸುಮ್ಮನೆ ಮಾತ್ರ ಕೊಟ್ಟು ಹೋಗ್ಬಿಡೋತಾಗ. ಉಣ್ಣಕ್ಕೇನೋ ಕೊಡಕ್ಕಿಲ್ಲೇನಾ? ಯಾವ ಇದು ಊಟಕ್ಕೆ ಮುಂಚೆ ತಗೊಳದವ, ಜ್ವರ ಬಂದಾಗ ತಕೊಂಬಿಡು, ಉಣ್ಣೋದೇನ್ ಬೇಡ. ಹ್ಞೂ ಸರಿ ಕೊಡು, ನೀರು ಕೊಡತ್ತಾಗ. ತಕವ, ನೀರು ತಕೊಂಬತ್ತೀನಿ. ಸರಿ ಕೊಟ್ಟಿಯಲ್ಲ, ಹೋಗಿ ನೀರು ತರವು, ಮಾತ್ರೆ ನುಂಗ್ಕಂತೀನಿ ನಾನು. ಹ್ಞೂ ಸರಿ ಕಣವ, ಆಯ್ತು ತಕೊಂಬತ್ತೀನಿ ಇರು, ತಕೊಂಬತ್ತೀನಿ. ಇವತ್ತು ಕತ್ತೆ ಹುಚ್ಚ ತಂದ್ಬಿಟ್ಟಿ ಏನು? ನೀರು ತಕೊಂಬ. ಏ ಇದೇನವ ಒಳ್ಳೆ ಹಿಂಗಾರ್ತಿ, ತಕೊಂಬರ್ತೀನಿ ಇರೋ ನೀರು. ನೀ ದಿನ ಕತ್ತೆ ಹುಚ್ಚ ಕುಡ್ಸಕ್ ನೀನೇನು ಕತ್ತೆಯಾ? ಏಯ್ ಒಳ್ಳೆ ಚಂದಾರ್ತಿ ತಕ, ಕಾಮಿಡಿ ಕಾಮಿಡಿ. ಅಯ್ಯೋ ನಿನ್ ಜೊತೆ ಸೇರಿ ಸೇರಿ ನನ್ನ ಜೀವನನೇ ಕಾಮಿಡಿ ಆಗ್ಬಿಟ್ಟೈತೆ. ಹೆಂಗಿದ್ದೋಳು ಹೆಂಗಾಗ್ಬಿಟ್ಟೆ ಅವ್ವ. ನನ್ನ ಕಾಮಿಡಿ ಅವಳು ಅನ್ಬೇಡವ್ವ, ನನಗೂ ಆಟ ಐತವ, ಅದಕ್ಕೂ ನೋವಾಗುತ್ತವ. ಯವ್ವ ಅನ್ನಕ್ಕಿಲ್ಲ, ಹೋಗು, ನನ್ನ ಮುದ್ದಿನ ಮಗಳು ನೀನು, ಹೋಗ ಹೋಗವ, ನಂಗೆ ಒಂಚೂರು ನೀರು ತರಗವ. ಹಾಂ ನಾನೇ ಅವ್ವ, ನಾನೇ ಅವ್ವ ನಿನ್ನ ಮುದ್ದಿನ ಮಗಳು. ತಕೊಂಬತ್ತೀನಿ ಇರವ, ತಕೊಂಬತ್ತೀನಿ ನೀರು, ಹಿಂಗೋಗಿ ಹಿಂಗೆ ತತ್ತೀನಿ ನೀರು. ಅಪ್ಪ ನಮ್ಮವಂಗೆ ನಾನು ಅಂದ್ರೆ ತುಂಬಾ ಇಷ್ಟ, ನಮ್ಮನ್ಗೂ ನಮ್ಮ ಅಪ್ಪ ನಮ್ಮವ್ವ ಅಂದ್ರೆ ಇಷ್ಟ.
ಮೇಡಮ್ ಅವರೇ, ಅದು ತಿಟಲು ನೀರಾ? ನಂಗೆ ಯಾಕೋ ಅನುಮಾನ ಬರ್ತೈತಿ, ಏನಾರು ಪ್ಯಾನ್ಗಿನಲ್ಲಿ ಕಲ್ಸ್ಕೊಂಬಂದ್ಬಿಟ್ಟವಳೆ ಇವಮ್ಮ ಹೆಂಗ? ಅಯ್ಯೋ.
ನಂಗೂ ಅದೇ ಗೊತ್ತಾಗತ್ತಿಲ್ಲ ಕೃಷ್ಣಪ್ಪ, ಇರಿ ಫಸ್ಟ್ ಅವಳನ್ನೇ ಕುಡಿ ಅಂತ ಹೇಳ್ತೀನಿ. ಮಗಳೇ ಮಗಳೇ, ನೀನು ಸರ್ ಅದನ್ನ ಕುಡ್ದು ನೋಡವ, ಹೆಂಗೈತಿ ನೀರು? ಏ ಅಷ್ಟೇ ಅಲ್ಲವ, ಇರವ ಕುಡಿತೀನಿ ಅವ್ವ, ಆದ್ರೆ ನಾ ಕಚ್ಕ ಕುಡಿತೀನಿ, ನಂಗೆ ಅಂದ್ಕೊಂಡು ಕುಡಿಯಕ್ ಬರಲ್ಲ. ಅಯ್ಯೋ ಕುಡಿಯೋ ನಮ್ಮವ್ವ ತಾಯಿ, ನೆನ್ನೆ ಉಚ್ಚದೆ ಕುಡಿಸಿ ಅಂತ ಕತ್ತೆ ಹುಚ್ಚೆ, ಇದ್ರಾಗ ಏನು ಕಚ್ಕೊಂಡು ಕುಡಿಯೋದೈತಿ, ಕುಡಿ ಕುಡಿ.
ಇವಾಗ ಕನ್ಫರ್ಮ್ ಆಯ್ತು ಮೇಡಮ್ ಅವರೇ, ಈಸ್ಕೊಳ್ಳಿ ನೀರು.
ತಕವಾ ತಕವಾ, ನೀವು ಚಿಕ್ಕವರಿದ್ದಾಗ ನಿಮ್ಮಿಂದ ನಾವು ಕುಡಿತೀವಿ, ನಾವು ದೊಡ್ಡವರಾದ್ಮ್ಯಾಗ ನಮ್ಮಿಂದ ನೀವು ಕುಡಿತೀರಾ, ವಯಸ್ಸಾದ್ಮ್ಯಾಗ. ತಗೊಳ್ಳಿ ತಗೊಳ್ಳಿ. ಅಯ್ಯೋ ಕೊಡು ನಮ್ಮವ್ವ ತಾಯಿ, ಕುಡಿತೀನಿ, ಕೊಡು ಕೊಡು, ಮಾತ್ರೆ ನಂಗೆ ತಿನ್ಕೊಡು. ಅಪ್ಪಯ್ಯ ಅಪ್ಪಯ್ಯ, ನೀನು ಇಸ್ಕೊಂಡು ನುಂಗಪ್ಪಯ್ಯ, ಮಾತ್ರೆ ನುಂಗು, ಟಾನಿಕ್ ಎಲ್ಲ ಕುಡ್ಕವಂತೆ, ಟಾನಿಕ್ ಮೇಲೆ ತರ್ಸ್ಕೊಡ್ತೀನಿ, ಇವಾಗ ಮಾತ್ರೆ ನುಂಕರಿ ಸರಿಯೇನ, ಜ್ವರ ವಾಸಿ ಆಗ್ಬಿಡುತ್ತೆ. ಈ ಮಾತ್ರೆ ನಂಗೆ ಸುಂದರ ಊಟಕ್ಕೂ ಮೊದಲೇ ಕೊಡ್ತಿದ್ದ, ನಂಗೆ ಜ್ವರ ಕೆಮ್ಮು ವಾಸಿ ಆಗ್ಬಿಡ್ತಿತ್ತು, ಇವಾಗ ನೀವು ಕುಡೀರಿ ವಾಸಿ ಆಗುತ್ತೆ. ಹ್ಞೂ ಸರಿ ಮಗಳೇ, ಸರಿ ಮಗಳೇ, ಕುಡುತ್ತವೇರು. ತಗೊಳ್ಳಿ ಕೃಷ್ಣಪುರೆ, ಮಾತ್ರೆ ಟಾನಿಕ್ಕು ಎರಡು, ಇದು ಮಾತ್ರೆ ಮತ್ತೆ ನೀರು ಎರಡು ತಗೊಳ್ಳಿ ತಗೊಳ್ಳಿ.
ಸರಿ ಕೊಡಿ ಮೇಡಮ್, ಕೊಡಿ ಮೇಡಮ್, ಫಸ್ಟ್ ಜ್ವರ ವಾಸಿ ಆದ್ರೆ ಸಾಕು, ಕೊಡಿ ಕೊಡಿ.
ನನ್ನ ಮಗಳಿಗೆ ನಾವಂದ್ರೆ ಎಷ್ಟಿಷ್ಟ ನೋಡಿ ಕೃಷ್ಣಪುರೇ, ಎಷ್ಟು ಚೆನ್ನಾಗಿ ನೋಡ್ಕೊಂತಾಳೆ ನನ್ನ ಮಗಳು. ಅಯ್ಯೋ ಬಂಗಾರಿ ಕಣವ ನೀನು. ಹ್ಞೂ ಕಣತೆ, ನಂಗೆ ನೀನಂದ್ರೆ ಜಗ್ಗಿ ಇಷ್ಟ. ಹ್ಞೂ ನಂಗೆ ನೀನಂದ್ರೆ ಭಾಳ ಇಷ್ಟ. ಅಲ್ಲ ಮಗಳೇ, ಅದು ಅತ್ತೆ ಅಲ್ಲ, ಅಮ್ಮ ಅಮ್ಮ. ಅಯ್ಯೋ ನಮ್ಮ ಅತ್ತೆ ಜೊತೆ ಮಾತಾಡಿ ಮಾತಾಡಿ ಅತ್ತೆ ಅನ್ನೋದೇ ಬರುತ್ತೆ ನೋಡಿ ಮಮ್ಮಿ. ನಂಗೆ ನೀವಂದ್ರೆ ಇಷ್ಟ, ನಮ್ಮಪ್ಪ ನಮ್ಮಮ್ಮ ಅಲ್ಲ, ನೀವು ಚಂದ ನೋಡ್ಕೊಂತೀವಿ. ಅದೆಲ್ಲ ಸರಿ, ನಿಮ್ಗೆ ಯಾಕೆ ಜ್ವರ ಬಂತು? ರಾತ್ರಿ ಎಲ್ಲ ಎಲ್ಲ ಮಲ್ಕೊಂಡಿದ್ರಿ, ಎದಕ್ಕೆ ಜ್ವರ ಬರ್ತಾವ? ನಾವು ಇಲ್ಲೋ ಇದ್ವಪ್ಪ, ಎದಕ್ಕೆ ಇದಕ್ಕಿದಂಗೆ ಜ್ವರ ಬಂತು? ಅಯ್ಯೋ ನೋಡಮ್ಮ, ಅಪ್ಪಂಗೆ ಯಾಕೋ ಕೆಮ್ತಾನ, ಎದಕ್ಕಪ್ಪ ಕೆಮ್ಮಂದ ಮಾತ್ರೆ ಬೇಕಪ್ಪ ಐತಿ.
ಬ್ಯಾಡ ಮಗಳೇ, ಜ್ವರದ್ದೇ ಸಾಕಾಗೈತಿ, ಇನ್ ಮುಂದೆ ಎಲ್ಲಿ ತಕಮ್ಮ, ನಂಗೆ ಬ್ಯಾಡ ಬೇಡ.
ಸರಿ ಕಣಪ್ಪಯ್ಯ, ಇರಿ ರೊಟ್ಟಿ ಮಾಡ್ಕೊಂಬತ್ತೀನಿ, ಊಟಕ್ಕೂ ಮೊದಲೇ ಮಾತ್ರೆ ಕೊಟ್ಟಿನಿ, ರೊಟ್ಟಿ ತಕೊಂಬತ್ತೀನಿ ರೀ ತಿನ್ನೋರಂತೆ.
ಹ್ಞೂ ಸರಿ ಮಗಳೇ, ಜೋಳದ ರೊಟ್ಟಿ ಬೇಸ್ ಬಡ್ಕೊಂಬ, ಸರಿಯೇನಾ? ಜೋಳದ ರೊಟ್ಟಿ ತಕೊಂಬ.
ಹ್ಞೂ ಸರಿ ಕಣಪ್ಪಯ್ಯ, ಜೋಳದ ರೊಟ್ಟಿ ನಮ್ಮ ಅತ್ತೆ ಬರ್ತಿರ್ತಾಳ, ತಕೊಂಬತ್ತೀನಿ. ನಂಗೆ ಮಾಡಕ್ ಬರಕಿಲ್ಲ ಪಲ್ಯ ರೊಟ್ಟಿ ಎಲ್ಲ ನಮ್ಮ ಅತ್ತೆ ಮಾಡಿರ್ತಾಳ, ತಕೊಂಬತ್ತೀನಿ ಇರು, ಆ ಕಡೆ ಮನ್ಯಾಗ ಐತಿ, ತಕೊಂಬತ್ತೀನಿ. ಹ್ಞೂ ಸರಿ ಮಗಳ, ತಕೊಂಬರೋಗವ ಹೋಗಿ. ಹಾಂ ನೋಡೋರ ಕೃಷ್ಣಪುರ, ಅದು ನೀರು ಅಲ್ವಾ ಅಂತೇಳಿ ಹೆಂಗೆ ಕುಡಿಸ್ತೆ ಅವಳಿಗೆ, ಕುಡ್ಕೊಂಡು ಹೋದ್ಲು ತಿಕ್ಕ ಮುಚ್ಕೊಂಡು. ನಾವು ಹೇಳಿತರ ಮಾಡ್ಲೇಬೇಕು ಇವಳಿಗ.
ಹೌದು ಮೇಡಮ್ ಅವರೇ, ನನಗಂತೂ ಬೇರೆ ರಾತ್ರಿ ಎಲ್ಲೋಗಿದ್ರಿ ಅಂದಾಗ ದಿಗ್ಲು ಬಂದ್ಬಿಡ್ತು ಮೇಡಮ್ ಅವರೇ. ನಾವು ದೆವ್ವದಿಂದ ತಪ್ಪಿಸ್ಕೊಂಡ್ರದ್ದು ಎಲ್ಲ ಗೊತ್ತಾಗ್ಬಿಡುತ್ತೆ ಬಿಟ್ಬಿಡುತ್ತು ಅಂತೇಳಿ ಹೆಂಗೋ ಬಚಾವಾಗ್ಬಿಟ್ಟೆ ನೋಡಿ.
ಅಯ್ಯೋ ಬಿಡಿ ಕೃಷ್ಣಪುರ, ಈ ಯಮುನ ಇರ್ಬೇಕಾರೆ ಯಾಕೆ ತಲೆ ಕೆಡ್ಸ್ಕೊಂತೀರಾ? ಎಲ್ಲ ಬಿ ಕೂಲ್ ಹ್ಯಾಪಿ.
ಅವಳ ಕೈಗೆ ತಗ್ಲಾಕಂಡ್ರೆ ನಮ್ಮನ್ನ ಬಿ ಕೂಲ್ ಹ್ಯಾಪಿ ಮಾಡ್ಬಿಡ್ತಾನ ಸುಂದ್ರ, ತಿಳ್ಕೊಳ್ಳಿ ಅದನ್ನ. ಅವ್ನು ಹೆಂಗ ಅಂತ ನನ್ನ ಮಗ ಗೊತ್ತಲ್ಲ.
ಏರ ಕೃಷ್ಣವ್ರೇ, ಇದೆಲ್ಲ ಕಾಮನ್ನು.
ಕೃಷ್ಣಪುರ, ನಂಗೆ ಯಾಕೋ ಹೊಟ್ಟೆ ಗುಳು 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 ಅಂತೈತಿ, ಯಾಕಂತೈತಿ ಅನ್ನೋದೇ ಗೊತ್ತಾಗಕತ್ತಿಲ್ಲ. ಓಕೆ ವೀಕ್ಷಕರೇ, ಈ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೀವಿ. ನಿಮ್ಮ ಅಭಿಪ್ರಾಯಗಳನ್ನು ಕಮೆಂಟ್ಸ್ ಮೂಲಕ ತಿಳಿಸಿ, ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ಬೆಲ್ ಐಕನ್ನ ಕ್ಲಿಕ್ ಮಾಡಿ. Thank you for watching.